ಎಲ್ರೂ ಸ್ವಾರ್ಥಿಗಳಾಗಿರ್ತಾರೆ. ನಮ್ಮ ಎಲ್ಲ ಸಂಬಂಧಗಳು ಸ್ವಾರ್ಥಿಯಾಗಿರುತ್ತೆ ಸರ್. ಮತ್ತೆ ನಮ್ಮ ಪೇರೆಂಟ್ಸ್ ಕೂಡ ಸ್ವಾರ್ಥಿಗಳಾಗಿರ್ತಾರಾ?
ತಂದೆಯಾಗೋಕೆ ಮೊದಲು ಎಲ್ರೂ ಮಹಾಸ್ವಾರ್ಥಿಗಳೇ, ತಂದೆಯಾದ ಮೇಲೆ ಎಲ್ರೂ ನಿಸ್ವಾರ್ಥಿಗಳಾಗ್ಬಿಡ್ತಾರಾ? ಅದೇ ತರ ಮಹಿಳೆಯರು ತಾಯಿಯಾಗೋ ಮೊದಲು ಘೋರ ಸ್ವಾರ್ಥಿಗಳಾಗಿದ್ದವರು ತಾಯಿಯಾದ ಕೂಡ್ಲೆ ಕರುಣಾಮೂರ್ತಿ ಆಗ್ಬಿಡ್ತಾರಾ? ಇದ್ಯಾವ ರೀತಿ ಚಮತ್ಕಾರ? ತಂದೆ ಅಜ್ಞಾನಿಯಾಗಿದ್ರೆ ಮಹಾ ಸಮಾನವಾಗಿ ಅಜ್ಞಾನಿಯಾಗಿರ್ತಾನೆ. ನಾನೀಗ ಹೇಳ್ತಾ ಇರೋದನ್ನ ಕೇಳ್ಕೊಂಡು ನೀವು ಅಂದ್ಕೋಬೇಡಿ ಅಪ್ಪ ಅಜ್ಞಾನಿ ಆದ್ರೆ ನಾವು ಮಹಾಜ್ಞಾನಿ ಅಂತ. ಅಮ್ಮ ಅಜ್ಞಾನಿ ಆದ್ರೆ ಮಗಳು ಕೂಡ ಅಜ್ಞಾನಿನೇ. ಇದು ಎಲ್ಲಾ ಕುಟುಂಬಗಳ ಸ್ಥಿತಿ. ತಂದೆ ತಾಯಿ ರೀತಿನೇ ಮಕ್ಕಳು ಪ್ರಜ್ಞಾಹೀನರಾಗಿರ್ತಾರೆ, ಜಗಳ ಆಗ್ತಾ ಇರುತ್ತೆ. ಅದ್ರಲ್ಲಿ ಯಾರು ಗೆಲ್ತಾರೋ ಅವ್ರು ಇನ್ನೂ ಪ್ರಜ್ಞಾಹೀನರಾಗಿರ್ತಾರೆ. ನಿಮಗೇನಾದ್ರೂ ತಿಳ್ಕೋಬೇಕು ಅಂತ ಇದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಸಮಾಜದ ಜನಗಳು ಎಷ್ಟು ಎತ್ತರದಲ್ಲಿದ್ದಾರೆ, ಚಿಕ್ಕಪ್ಪ ದೊಡ್ಡಪ್ಪ ಅಕ್ಕಪಕ್ಕದವರು, ನಿಮ್ಮ ಮನೆಯವರು, ಇವರೆಲ್ಲ ಎಷ್ಟು ಎತ್ತರದಲ್ಲಿ ಇದ್ದಾರೆ ಅಂತ ತಿಳಿಯೋಕೆ ಬಯಸಿದ್ರೆ ನಿಮಗೆ ಅವಾಗ ನಮ್ಮ ಕೃಷ್ಣ ಬುದ್ಧನಂತವರನ್ನ ಪರಿಚಯ ಮಾಡ್ಕೊಡ್ಬೇಕು ಅಲ್ವಾ? ಈ ಜಗತ್ತಿನ ಗೌರವ ಗಳಿಸಿದವರ ಹತ್ರಕ್ಕೆ ಹೋಗ್ಬೇಕು. ಅದನ್ನೇ ಸತ್ಸಂಗ ಅನ್ನೋದು.